Hi guys, welcome back to Kavya Prakash YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು meesho affiliate marketing ನ ಬಗ್ಗೆ ಕೆಲವೊಂದಷ್ಟು ಮಾಹಿತಿನ ತಿಳಿಸ್ಕೊಡ್ಲಿಕ್ಕೆ ಅಂತ ಹೇಳಿ ಈ ವಿಡಿಯೋನ ಮಾಡಿದ್ದೀನಿ. ಆ, ಮೊದಲಿಗೆ meesho affiliate marketing ನ ಬಗ್ಗೆ ನಾನು ಎರಡು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. meesho affiliate marketing ಅಂದ್ರೆ ಏನು, meesho affiliate marketing ನ ಮಾಡೋದ್ರಿಂದ ನಮ್ಗೆ ಅರ್ನಿಂಗ್ಸ್ ಹೇಗ್ ಬರುತ್ತೆ, ಮತ್ತೆ meesho affiliate marketing ನ ಮಾಡೋದು ಯಾವ ಆ್ಯಪು, ಮತ್ತೆ ಬ್ರಾಂಡ್ಸ್ ಗಳನ್ನೆಲ್ಲ ಹೇಗೆ ರಿಜಿಸ್ಟರ್ ಮಾಡೋದು, ಮತ್ತೆ ನಮ್ಗೆ ಕಮಿಷನ್ ಯಾವ ರೀತಿ ಬರುತ್ತೆ ಅನ್ನೋದನ್ನ ನಾನು ಡೀಟೇಲ್ ಆಗಿ ಎರಡು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ಇನ್ನೂ ಆ ವಿಡಿಯೋನ ನೋಡಿಲ್ಲ ಅನ್ನೋರು ಲಿಂಕ್ ನ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಮತ್ತೆ ಆ ವಿಡಿಯೋನ ನೋಡಿದಂತಹ ಕೆಲವೊಂದಷ್ಟು ಜನ ಕಮೆಂಟ್ಸ್ ಮಾಡಿದ್ದಾರೆ, ಇದು ಫೇಕಾ ಅಥವಾ ರಿಯಲ್ ಅಂತ ಕೂಡ ಹೇಳಿ ಕೇಳಿದ್ದಾರೆ, ಅದನ್ನು ಕೂಡ ಹೇಳ್ತೀನಿ. ಹಾಗೆ ಇನ್ನೊಂದ್ ಇನ್ನು ಕೆಲವೊಂದಷ್ಟು ಜನ Instagram ಫಾಲೋವರ್ಸ್ ಇದ್ರೆ ಮಾತ್ರನ ನಾವು meesho affiliate marketing ನ ಮಾಡಕ್ಕಾಗೋದು ಅಂತ ಕೂಡ ಕೇಳಿದ್ದಾರೆ, ಅದನ್ನು ಕೂಡ ನಾನು ಹೇಳ್ತೀನಿ. ಮತ್ತೆ ನಮ್ಗೆ ಇದು ಕಮಿಷನ್ ಯಾವಾಗ ಬರುತ್ತೆ ಅಂತ ಕೂಡ ಕೇಳಿದ್ದಾರೆ, ಅದನ್ನು ಕೂಡ ನಾನು ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ಹಾಗೆ meesho affiliate marketing ಮಾಡೋದ್ರ ಮೂಲಕ ನಾವು ಹೇಗೆ ಅರ್ನಿಂಗ್ಸ್ ಮಾಡೋದು ಅನ್ನೋದನ್ನ ಬೇಸಿಕ್ ಆಗಿ ಸ್ವಲ್ಪ ಆಲ್ರೆಡಿ ವಿಡಿಯೋದಲ್ಲಿ ಹೇಳಿದೀನಿ, ಬಟ್ ಬೇಸಿಕ್ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್. ಕೆಲವೊಂದಷ್ಟು ಜನ meesho affiliate marketing ನ ನಾವು Instagram ಫಾಲೋವರ್ಸ್ ಇದ್ರೇನ ಮಾಡೋಕ್ಕಾಗೋದು ಅಂತ ಕೇಳಿದ್ದಾರೆ. ಹೌದು, Instagram ಫಾಲೋವರ್ಸ್ ಇದ್ರೂ ಮಾಡ್ಬೋದು, ಇಲ್ಲಾಂದ್ರೂ ಕೂಡ ನೀವು meesho affiliate marketing ನ ಮಾಡ್ಬೋದು. ಆದ್ರೆ meesho affiliate marketing ನವರು ಕೆಲವೊಂದಷ್ಟು ರೂಲ್ಸ್ ನ ಅಪ್ಲೈ ಮಾಡಿದ್ದಾರೆ. ಅದೇನಂದ್ರೆ meesho affiliate marketing ಮಾಡೋದಿಕ್ಕೆ ಅಂತ ಹೇಳಿ Instagram ಅಲ್ಲಿ ತೌಸಂಡ್ ಫಾಲೋವರ್ಸ್ ಇರ್ಬೇಕು, ಅಥವಾ YouTube ಅಲ್ಲಿ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ಇರ್ಬೇಕು, ಅಥವಾ Telegram ಅಲ್ಲಿ ಬಂದು ತೌಸಂಡ್ ಫಾಲೋವರ್ಸ್ ಇರ್ಬೇಕು. ಈ ಮೂರಲ್ಲಿ ಯಾವ್ದ್ರಲ್ಲಾದ್ರೂ ಒಂದ್ರಲ್ಲಿ ನಿಮ್ಮ ಒಂದು ಫಾಲೋವರ್ಸ್ ಇದ್ರೆ ನೀವು meesho affiliate marketing ನ ಮಾಡಿ ಅರ್ನಿಂಗ್ಸ್ ನ ಮಾಡ್ಬೋದು, ತುಂಬಾನೇ ಈಸಿಯಾಗಿ ಅರ್ನಿಂಗ್ಸ್ ನ ಮಾಡ್ಬೋದು. ಅಥವಾ ಇಲ್ಲ ಅಂದ್ರೆ ಹೇಗ್ ಮಾಡೋದು ಅಂದ್ರೆ ಅದಕ್ಕೆ ಅಂತಾನೆ ಹೇಳಿ meesho creator club ಅಲ್ಲಿ ಜಾಯಿನ್ ಆದ್ರೆ ನೀವು ಅದರಲ್ಲೂ ಕೂಡ ನೀವು meesho affiliate marketing ನ ಮಾಡ್ಬೋದು. ಅದೇಗೆ ಅನ್ನೋದನ್ನ ನಾನು ಸ್ಕ್ರೀನ್ ರೆಕಾರ್ಡ್ ನ ಮೂಲಕ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಗೆ ಕಮಿಷನ್ ಯಾವಾಗ ಬರುತ್ತೆ ಅನ್ನೋದನ್ನು ಕೂಡ ನಾನು ಸ್ಕ್ರೀನ್ ರೆಕಾರ್ಡ್ ಮೂಲಕ ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ ಗೈಸ್, ಸ್ಕ್ರೀನ್ ರೆಕಾರ್ಡ್ ನ ಆನ್ ಮಾಡ್ಕೊಳ್ಳೋಣ.
ಬನ್ನಿ ಗೈಸ್, ಸ್ಕ್ರೀನ್ ರೆಕಾರ್ಡ್ನ ಆನ್ ಮಾಡ್ಕೊಂಡಿದ್ದೀನಿ. ಈಗ ವಿಶ್ಲಿಂಗ್ ಕ್ರಿಯೇಟರ್ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಆಲ್ರೆಡಿ ನಾನು ಇದ್ರ ಬಗ್ಗೆ ವಿಡಿಯೋನ ಮಾಡಿದ್ದೀನಿ, ಡೀಟೇಲಾಗಿ ಹೇಳಿದ್ದೀನಿ, ನೀವು ಹೋಗಿ ಚೆಕ್ ಮಾಡಿ. ಲಿಂಕ್ನ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಈ ಅಪ್ಲಿಕೇಶನ್ಸ್ ಎಲ್ಲ ನಿಮ್ಮ ಒಂದು ಮೊಬೈಲ್ನಲ್ಲಿ ಇದ್ದರೆ ನೀವು ಅರ್ನಿಂಗ್ಸ್ನ ಮಾಡಬಹುದು. ಈಗ ಮೇಲ್ಗಡೆ ಕಾಣಿಸ್ತಿದೆಯಲ್ಲ ತ್ರೀ ಡಾಟ್ಸ್ ಲೈನು, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ನಿಮ್ಮ ಒಂದು ಕಂಪ್ಲೀಟ್ ಡೀಟೇಲ್ಸ್ನ ನೀವು ಫಿಲ್ ಮಾಡಬೇಕಾಗುತ್ತೆ. ಇಲ್ಲಿ your profile ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಪ್ರೊಫೈಲ್ನೆಲ್ಲ ಅಪ್ಡೇಟ್ ಮಾಡ್ಕೊಂಡಿದ್ದೀನಿ, ನೀವು ಕೂಡ ಅಪ್ಡೇಟ್ ಮಾಡ್ಕೊಳ್ಳಿ.
ಅದಾದ್ಮೇಲೆ ಇಲ್ಲಿ ಸೋಷಿಯಲ್ ಅಕೌಂಟ್ಸ್ ಅಂತ ಇದೆಯಲ್ಲ, ಇದಕ್ಕೆ ಲಿಂಕ್ನ ನಾವು ಹೇಗೆ ಹಾಕೋದು ಅನ್ನೋದನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಇಲ್ಲಿ ಬಂದು ನೀವು ನಿಮ್ಮ ಒಂದು ಲಿಂಕ್ನ Instagram ಲಿಂಕ್ ಆಗಿರ್ಬೋದು ಅಥವಾ YouTube ಲಿಂಕ್ ಆಗಿರ್ಬೋದು ಅಥವಾ Facebook ಲಿಂಕ್ ಆಗಿರ್ಬೋದು, ಅದು ಲಿಂಕ್ನ ನೀವು ಪೇಸ್ಟ್ ಮಾಡಿ ಇಲ್ಲಿ ಬಂದು ಕಾಪಿ ಮಾಡಿದ್ರೆ ನಿಮ್ಮ ಒಂದು ಲಿಂಕ್ ಏನಾಗುತ್ತೆ ಅಂದರೆ ರಿಜಿಸ್ಟರ್ಡ್ ಆಗುತ್ತೆ. ನೋಡಿ, ನನ್ನ ಒಂದು Instagram ಲಿಂಕ್ ಮತ್ತು YouTube ಲಿಂಕ್ ಇಲ್ಲಿ ಬಂದು ರಿಜಿಸ್ಟರ್ಡ್ ಆಗಿದೆ. ನೆಕ್ಸ್ಟ್ ಬಂದು ನಿಮ್ಮ ಒಂದು ಅಕೌಂಟ್ ಡೀಟೇಲ್ಸ್ನ ನೀವಿಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಅದಾದಮೇಲೆ ನಿಮ್ಮ ಒಂದು ಪರ್ಸ್ನಲ್ ಇನ್ಫಾರ್ಮೇಷನ್ನ ನೀವಿಲ್ಲಿ ಫಿಲ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಬಂದು ವಿಶ್ ಲಿಂಕ್ ಎಂಗೇಜ್ ಅಂದರೆ ಏನು ಅಂತ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ ಆಲ್ರೆಡಿ. ಅದಾದಮೇಲೆ ವೈಟ್ ಲಿಸ್ಟಿಂಗ್ ಅಂದರೆ ಏನು ಅಂತ ನಿಮ್ಗೆ ಹೇಳ್ಬಿಡ್ತೀನಿ. ವೈಟ್ ಲಿಸ್ಟಿಂಗ್ ಅಂದರೆ ನಿಮ್ಮ ಒಂದು ಬ್ರ್ಯಾಂಡ್ಸ್ ಇರುತ್ತಲ್ಲ, ಆ ಬ್ರ್ಯಾಂಡ್ಸ್ನ ಇಲ್ಲಿ ಬಂದು ನೀವು ರಿಜಿಸ್ಟರ್ಡ್ ಮಾಡ್ಕೊಳ್ಬೇಕಾಗುತ್ತೆ. ಬ್ರ್ಯಾಂಡ್ಸ್ ಅಂದರೆ ಈ ಆ್ಯಪಲ್ಲಿ ಯಾವ್ಯಾವ ಅಪ್ಲಿಕೇಶನ್ಸ್ ಎಲ್ಲ ಇದೆಯೋ ಅದನ್ನ ನೀವಿಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಬೇಕಾಗುತ್ತೆ. ಫಸ್ಟ್ ನಿಮ್ಮ ಒಂದು ಮೊಬೈಲ್ನಲ್ಲಿ ಈ ಆ್ಯಪ್ಸ್ನೆಲ್ಲ ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ. ನಾನು ಆಲ್ರೆಡಿ ಎಲ್ಲ ಆ್ಯಪ್ಸ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದು ಫ್ಲಿಪ್ಕಾರ್ಟು, ಮೀಶೋ, ಮೈಂತ್ರಾ ಅಂತ ಇದೆ. ಇದನ್ನ ಹೆಂಗೆ ನಾವು ಇಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಳೋದು ಅಂದರೆ, ಈಗ ಫ್ಲಿಪ್ಕಾರ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ಮೊಬೈಲ್ ನಂಬರ್ ಮತ್ತೆ ಹಾಗೆ ನಿಮ್ಮ ಒಂದು ಇಮೇಲ್ ಅಡ್ರೆಸ್ನ ಕೇಳುತ್ತೆ. ಅದಕ್ಕೆ ನೀವು ಕೊಟ್ಟರೆ ಈಗ ನಿಮ್ಮ ಒಂದು ಫ್ಲಿಪ್ಕಾರ್ಟ್ ಆಗಿರ್ಬೋದು, ಮೀಶೋ ಆಗಿರ್ಬೋದು, ಮೈಂತ್ರಾ ಆಗಿರ್ಬೋದು, ಶಾಪ್ಸಿ ಆಗಿರ್ಬೋದು ಎಲ್ಲ ಕೂಡ ರಿಜಿಸ್ಟರ್ಡ್ ಆಗುತ್ತೆ. ರಿಜಿಸ್ಟರ್ಡ್ ಆಗಿಲ್ಲ ಅಂದರೆ ಇಲ್ಲಿ ಮೇಲ್ಗಡೆ ಬ್ಲೂ ಕಲರಲ್ಲಿ ಕಾಣಿಸ್ತಿದೆಯಲ್ಲ, your progress is updated daily at twelve A M ಅಂತ. ಆವಾಗ ನೀವೇನು ಮಾಡಬೇಕು ಅಂದರೆ ಡೈಲಿ ನೈಟ್ ಟ್ವೆಲ್ ಎ ಎಮ್ಗೆ ನೀವು ಬಂದು ಇಲ್ಲಿ let us now ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ನಿಮ್ಮ ಯಾವ ಬ್ರ್ಯಾಂಡು ಇಲ್ಲಿ ರಿಜಿಸ್ಟರ್ಡ್ ಆಗಿಲ್ಲ ಅದನ್ನ ನೀವಿಲ್ಲಿ ಕೊಡಬೇಕಾಗುತ್ತೆ. ಈಗ ವಿಶ್ ಲಿಂಕ್ ಯೂಸರ್ ನೇಮ್ ಕೇಳ್ ಕೇಳುತ್ತಿಲ್ಲಿ ನಿಮ್ಮ ಒಂದು ನೇಮ್ನ ಕೊಡಬೇಕಾಗುತ್ತೆ. ಅದಾದ್ಮೇಲೆ ಫೋನ್ ನಂಬರ್ ಕೊಡಬೇಕಾಗುತ್ತೆ. Brand you want to get white listed on ಅಂತ ಕೇಳ್ತಿದೆ. ಇದಕ್ಕೆ ನೀವು ಬಂದು ನಿಮ್ಮ ಒಂದು ಅಪ್ಲಿಕೇಶನ್ ಅಂದರೆ ಮೀಶೋ ಆಗಿರ್ಬೋದು, ಶಾಪ್ಸಿ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಆಗಿರ್ಬೋದು, ಇಲ್ಲಿ ನೀವು ಟೈಪ್ ಮಾಡಬೇಕಾಗುತ್ತೆ. ಅದು ಇದು ಅಡಿಷ್ನಲ್ ಕಮೆಂಟ್ಸು, ಇದು ಅಡಿಷ್ನಲ್. ಅದಾದ್ಮೇಲೆ ಲಾಸ್ಟ್ ಬಂದು ಸಬ್ಮಿಟ್ ಕೊಡಬೇಕಾಗುತ್ತೆ. ಅದು ಬಂದು ಟ್ವೆಲ್ ಎ ಎಮ್ ಅಲ್ಲಿ ನೀವು ಅಪ್ಡೇಟ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಬಂದು ವೈಟ್ ಲಿಸ್ಟಿಂಗ್ ಆಯಿತು. ನೆಕ್ಸ್ಟ್ ಬಂದು ಪೇ ಔಟ್. ನಿಮ್ಮ ಒಂದು ಕಮಿಷನ್ನು ಯಾವ ರೀತಿ ಬರುತ್ತೆ ಅನ್ನೋದನ್ನ ಇಲ್ಲೇ ತೋರಿಸ್ತಾರೆ, ತೋರಿಸ್ತೀನಿ ನೋಡಿ. ಈಗ ನನ್ನ ಒಂದು ಪೇ ಔಟ್ ಅಂದರೆ ನನ್ನ ಒಂದು ಕಮಿಷನ್ ಬಂದು ಪೇ ಔಟಲ್ಲಿ ಲಿಸ್ಟ್ ಆಗಿರುತ್ತೆ. ಇದು ನಮಗೆ ಹೇಗೆ ಬರುತ್ತೆ, ಕಮಿಷನ್ ಬರುತ್ತಾ, ಹೇಗೆ ಬರುತ್ತೆ, ಯಾವಾಗ ಬರುತ್ತೆ ಅಂತ ಕೇಳ್ತಿದ್ರು. ಅದು ಯಾವಾಗ ಬರುತ್ತೆ ಅನ್ನೋದನ್ನ ಇಲ್ಲೇ ಕೊಟ್ಟಿರ್ತಾರೆ ನೋಡಿ. ಇಲ್ಲಿ ಪಿಂಕ್ ಕಲರಲ್ಲಿ how Wishlink pay out works ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಮೇಲ್ಗಡೆ ಅದಾದ್ಮೇಲೆ ಇಲ್ಲಿ ನೋಡಿ, how pay out works, ಹೆಂಗ್ ಬರುತ್ತೆ ನಿಮ್ಗೆ ಅಮೌಂಟ್ ಅನ್ನೋದನ್ನ ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ ನಿಮ್ಗೆ ತಿಳಿಸ್ಕೊಡ್ತಾ ಹೋಗಿದ್ದಾರೆ. ಸ್ಟೆಪ್ ಒನ್ ಬಂದು the brand confirm if the products purchased or delivered or return ಅಂತ ಇಲ್ಲಿ ತೋರಿಸ್ತಾ ಇದೆ. ಅಂದ್ರೆ ಬ್ರ್ಯಾಂಡ್ ಕನ್ಫರ್ಮ್ ಮಾಡ್ಕೊಳ್ಳುತ್ತೆ, ಪರ್ಚೇಸ್ ಆಗಿರೋದು ಡೆಲಿವರ್ಡ್ ಆಗಿದೆಯಾ ಅಥವಾ ರಿಟರ್ನ್ ಆಗಿದೆಯಾ ಅನ್ನೋದನ್ನ ಬ್ರ್ಯಾಂಡ್ ಬಂದು ಕನ್ಫರ್ಮ್ ಮಾಡ್ಕೊಳ್ಳುತ್ತೆ ಫಸ್ಟ್ ಒನ್. ಸ್ಟೆಪ್ ಟು ಬಂದು the brand shares the order confirmation data with Wishlink in one one or two months ಅಂತ ಇಲ್ಲಿ ಕೊಟ್ಟಿದ್ದಾರೆ. ಹಂಗಂದ್ರೆ ನೀವು ಯಾವ ಬ್ರ್ಯಾಂಡ್ ಅಂದ್ರೆ ಮೀಶೋ ಆಗಿರ್ಬೋದು, ಮೈಂತ್ರ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಆಗಿರ್ಬೋದು, ನೈಕಾ ಆಗಿರ್ಬೋದು, ಶಾಪ್ಸಿ ಆಗಿರ್ಬೋದು, ಈ ಬ್ರ್ಯಾಂಡ್ಗಳು ಏನ್ ಮಾಡುತ್ತೆ, ನೀವು ವಿಶ್ ಲಿಂಕ್ ಜೊತೆಗೆ ಕನೆಕ್ಟ್ ಆಗಿದ್ದೀರಾ ಅನ್ನೋದನ್ನ ಇಲ್ಲಿ ಫಸ್ಟ್ ಕನ್ಫರ್ಮೇಶನ್ ಮಾಡ್ಕೊಳ್ಳುತ್ತೆ. ಅದಾದ್ಮೇಲೆ step three, your earnings from confirmed sales are added to your pay out dashboard. ನೀವೇನು ಅರ್ನಿಂಗ್ಸ್ನ ಮಾಡಿದ್ದೀರಾ ಅದು ನಿಮ್ಮ ಒಂದು ಪೇ ಔಟ್ ಅಲ್ಲಿ ತೋರಿಸ್ತಾ ಹೋಗುತ್ತೆ. ನೆಕ್ಸ್ಟ್ ಬಂದು step four, Wishlink process your total confirmed commissions before the tenth of the following month. ಅಂದ್ರೆ ಒಂದು ಮತ್ತೆ ಎರಡು ತಿಂಗಳಾದ್ಮೇಲೆ ನಿಮ್ಮ ಒಂದು ಆ, ನಿಮ್ಮ ಒಂದು ಕಮಿಷನ್ ಏನಿದೆಯಲ್ಲ ಅದು ನೆಕ್ಸ್ಟ್ ಮಂತ್ ಟೆಂತ್ ಅಲ್ಲಿ ನಿಮ್ಗೆ ಅಮೌಂಟ್ ಸಿಗುತ್ತೆ ಅಂತ ಇಲ್ಲಿ ಹೇಳಿದ್ದಾರೆ. ಅದಾದ್ಮೇಲೆ ನೆಕ್ಸ್ಟ್ ಬಂದು ಬ್ಯಾಕ್ ಹೋಗೋಣ. ಇನ್ಸೈಟ್ಸ್ ಅಂದ್ರೆ ಇದು ಡೈಲಿ ಚೇಂಜ್ ಆಗ್ತಾ ಹೋಗುತ್ತೆ. ಇವತ್ತಿನ ದಿನದ ಏನಿರುತ್ತೆ ಅದು ಇಲ್ಲಿ ತೋರಿಸ್ತಾ ಹೋಗುತ್ತೆ. ಇವತ್ತಿನ ದಿನ ಆರ್ಡರ್ ಏನ್ ಮಾಡಿದರೆ, ಇವತ್ತಿನ ದಿನ ಕಮಿಷನ್ ಏನ್ ಬಂದಿದೆ ಅನ್ನೋದನ್ನ ನಿಮ್ಗೆ daily day to day change ಆಗ್ತಾ ಹೋಗುತ್ತೆ ಇನ್ಸೈಟ್ಸ್ ಅಲ್ಲಿ. ನೆಕ್ಸ್ಟ್ ಹೋಮ್ಗೆ ಹೋಗೋಣ. ಹೋಮ್ಗೆ ಹೋಗಿ ಇಲ್ಲಿ ಶಾಪ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಹಾಕಿರುವಂತ Instagram ಪೋಸ್ಟ್ಗಳೆಲ್ಲ ಇಲ್ಲಿರುತ್ತೆ. Instagram ಆಗಿರ್ಬೋದು, YouTube ಆಗಿರ್ಬೋದು, ಅದ್ರ ಪೋಸ್ಟ್ಗಳೆಲ್ಲ ಅಂದ್ರೆ ರಿವ್ಯೂಗಳೆಲ್ಲ ಇಲ್ಲಿರುತ್ತೆ. ನೆಕ್ಸ್ಟ್ ಕ್ರಿಯೇಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು Instagram post ಇಲ್ಲಿ ಬಂದಿರುತ್ತೆ. ಯಾಕಂದ್ರೆ ನೀವು ಆಲ್ರೆಡಿ ಲಿಂಕ್ನ ಇದ್ರ ಲಿಂಕ್ನ ಬಂದಿಲ್ಲಿ ರಿಜಿಸ್ಟರ್ ಮಾಡ್ಕೊಂಡಿರೋದ್ರಿಂದ ನಿಮ್ಮ Instagram ಪೋಸ್ಟ್ಗಳು ಇಲ್ಲೆಲ್ಲ ತೋರಿಸ್ತಾ ಹೋಗುತ್ತೆ. ಇದನ್ನ ನೀವು ಇಲ್ಲಿ ಹಿಂಗೆ ಸೆಲೆಕ್ಟ್ ಮಾಡ್ಕೊಂಡ್ರೆ ಹಿಂಗ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಿಮ್ಮ ಒಂದು ಶಾಪಲ್ಲಿ ಇದಿರುತ್ತೆ. ಅದಾದ್ಮೇಲೆ YouTube post ಕೂಡ ಅಷ್ಟೇ, ನೀವು YouTube ಲಿಂಕ್ನ ರಿಜಿಸ್ಟರ್ ಮಾಡ್ಕೊಂಡಿದ್ರೆ ನಿಮ್ಮ ಯೂಟ್ಯೂಬ್ನಲ್ಲಿ ಏನೆಲ್ಲ ವಿಡಿಯೋನ ನೀವು ಅಪ್ಲೋಡ್ ಮಾಡಿದ್ದೀರಾ ಅದೆಲ್ಲ ಅದೆಲ್ಲ ಇಲ್ಲಿ ತೋರಿಸ್ತಾ ಹೋಗುತ್ತೆ. ನೆಕ್ಸ್ಟ್ ಒನ್ ಬಂದು ಪ್ರಾಡಕ್ಟ್ ಕಲೆಕ್ಷನ್ಸ್ ಅದು. ನೆಕ್ಸ್ಟ್ ಬಂದು ಇದು ಸಿಂಗಲ್ ಪ್ರಾಡಕ್ಟ್. ಸಿಂಗಲ್ ಪ್ರಾಡಕ್ಟ್ ಅಂದ್ರೆ ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಇವಾಗ paste your product link here ಅಂತ ಇದೆಯಲ್ಲ, ಇದಕ್ಕೆ ನೀವು ಒಂದು ಪ್ರಾಡಕ್ಟ್ ಲಿಂಕ್ನ ಇಲ್ಲಿ ಹಾಕ್ಬೇಕಾಗುತ್ತೆ ವಿಶ್ ಲಿಂಕ್ ಆಗೋದಕ್ಕೆ. ಎಕ್ಸಾಂಪಲ್ ನಾನು ಈಗ ಮೀಶೋದಲ್ಲಿ ತೋರಿಸ್ತೀನಿ.
ಈಗ ಒಂದು ಪ್ರಾಡಕ್ಟ್ ಲಿಂಕ್ನ ನಾವಿಲ್ಲಿ ಕಾಪಿ ಮಾಡ್ಕೊಳ್ಳೋಣ. ಲಿಂಕ್ನ ಒಂದು ಪ್ರಾಡಕ್ಟ್ ಲಿಂಕ್ನ ನಾನಿಲ್ಲಿ ಕಾಪಿ ಮಾಡ್ಕೊಳ್ತಾ ಇದ್ದೀನಿ. ಕಾಪಿ ಟು ಕ್ಲಿಪ್ ಬೋರ್ಡ್ ಅಂತ ಮಾಡಿಕೊಂಡೆ. ನೆಕ್ಸ್ಟ್ ಬ್ಯಾಕ್ ಹೋಗೋಣ. ಬ್ಯಾಕ್ ಹೋಗಿ ಇಲ್ಲಿ ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ಹಿಂಗೆ ಪೇಸ್ಟ್ ಮಾಡಿಕೊಂಡ್ರೆ ಕ್ರಿಯೇಟ್ ವಿಶ್ ಲಿಂಕ್ ಅಂತ ಬರುತ್ತೆ. ಈ ಥರ ಕ್ರಿಯೇಟ್ ಆಗಿರೋ ವಿಶ್ ಲಿಂಕ್ನ ನೀವು ವಾಟ್ಸಪ್ಪಲ್ಲಾದರೂ ಶೇರ್ ಮಾಡ್ಬೋದು, ಅಥವಾ ಇಲ್ಲೇ ಈ ರೀತಿ ಬಿಟ್ಟರೆ ನಿಮ್ಮ ಒಂದು ಲಿಂಕನ್ನ ಯಾರು ಕ್ಲಿಕ್ ಮಾಡಿ ಪರ್ಚೇಸ್ ಮಾಡ್ತಾರೋ ಆವಾಗ ನಿಮಗೆ ಒಂದು ಕಮಿಷನ್ ಅನ್ನೋದು ಆ್ಯಡ್ ಆಗ್ತಾ ಹೋಗುತ್ತೆ.
ನೆಕ್ಸ್ಟ್ ಬಂದು ಯಾರೆಲ್ಲ Instagram ಫಾಲೋವರ್ಸ್ ಇಲ್ಲದೆ ಅರ್ನಿಂಗ್ಸ್ನ ಮಾಡಬೇಕು ಅಂದ್ಕೊಂಡಿದ್ದೀರಾ ಅವರಿಗೆ
ಜಸ್ಟ್ ನಾವು meesho affiliate marketing ನಾವು Instagram ಫಾಲೋವರ್ಸ್ ಇಲ್ಲದೆ ಹಾಗೆ YouTube ಸಬ್ಸ್ಕ್ರೈಬರ್ಸ್ ಇಲ್ಲದೆ ಹೇಗೆ ಮಾಡೋದು ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ. ಏನಿಲ್ಲ, ಜಸ್ಟ್ meesho app ಜೊತೆಗೆ ನಾವು ಮೀಶೋ ಕ್ರಿಯೇಟರ್ ಕ್ಲಬ್ನ ನಾವು ಜಾಯಿನ್ ಮಾಡ್ಕೊಂಡ್ರೆ ಸಾಕು, ಆರಾಮ್ಸೆ ಅರ್ನಿಂಗ್ಸ್ನ ಮಾಡ್ಬೋದು. ನಾನು ಆಲ್ರೆಡಿ ಜಾಯಿನ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಅಂತ ಹೇಳಿ ಇಲ್ಲಿ ಮೀಶೋ ಕ್ರಿಯೇಟರ್ ಕ್ಲಬ್ ಅಂತ ಇದೆ, ಇಲ್ಲಿ ಓಪನ್ ಅಂತ ಇದೆ ನೋಡಿ. ಈ ತ ಈ ರೀತಿ ಮಾಡೋದ್ರಿಂದ ಹೇಗೆ ನಮ್ಗೆ ಅರ್ನಿಂಗ್ಸ್ ಬರುತ್ತೆ ಅಂದರೆ ತೋರಿಸ್ತೀನಿ ನೋಡಿ. ಈ ರೀತಿ ಅಫಿಲಿಯೇಟ್ ಅಂತ ಬಂದರೆ ನಿಮಗೆ ಕಮಿಷನ್ ಅನ್ನೋದು ಬರುತ್ತೆ. ಯಾವ್ಯಾವ ಪ್ರಾಡಕ್ಟ್ ಮೇಲೆ ನಿಮಗೆ ಅಫಿಲಿಯೇಟ್ ಅಂತ ಇರುತ್ತೆ ಆಗ ನಿಮಗೆ ಕಮಿಷನ್ ಅನ್ನೋದು ಬರುತ್ತೆ ನೋಡಿ. ಅಫಿಲಿಯೇಟ್ ಅಂತ ಇದೆಯಲ್ಲ, ನಿಮಗೆ ಕಮಿಷನ್ ಬರುತ್ತೆ, ಟೆನ್ ಪರ್ಸೆಂಟ್ ಕಮಿಷನ್ ಬರುತ್ತೆ. ಇದು ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ, ಬನ್ನಿ.
ಫಸ್ಟ್ ಬಂದು Instagram ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ಸರ್ಚ್ಗೆ ಹೋಗಿ ಮೀಶೋ ಕ್ರಿಯೇಟರ್ ಕ್ಲಬ್ ಅಂತ ಟೈಪ್ ಮಾಡಿ, ಈ ರೀತಿ ಬರುತ್ತೆ. ಇಲ್ಲಿ ಬಯೋದಲ್ಲಿ ಲಿಂಕ್ ಕೊಟ್ಟಿರ್ತಾರೆ, ಇಲ್ಲಿ ಮೋರ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ ಜಾಯಿನ್ ಮೀಶೋ ಕ್ರಿಯೇಟರ್ ಕ್ಲಬ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ಕಂಟಿನ್ಯೂ ಅಂತ ಬರುತ್ತೆ, ಕಂಟಿನ್ಯೂ ಕೊಡಿ. ಅದಾದಮೇಲೆ ನಿಮ್ಮ ಒಂದು ಪೇಜ್ ಈ ರೀತಿ ಬರುತ್ತೆ ನೋಡಿ. ಯಾರು ಲಿಂಕ್ ಮಾಡ್ಕೊಂಡಿರಲ್ಲ ಅವರಿಗೆ ನಿಮ್ಮ ಒಂದು ಫೋನ್ ನಂಬರ್ನ ಕೇಳುತ್ತೆ, ನೀವು ಕೊಡಬೇಕಾಗುತ್ತೆ. ಇಲ್ಲಿ ನಾನು ಲಿಂಕ್ ಮಾಡ್ಕೊಂಡಿರೋದ್ರಿಂದ ಈ ಥರ ಕೇಳಿಸ್ತಿದೆ, ಈ ಥರ ಕೇಳ್ತಿದೆ, boost earnings up to two X ಅಂತ ಕೇಳ್ತಿದೆ. ಕಂಟಿನ್ಯೂ ಕೊಡೋಣ. ಈಗ ನಿಮ್ಮ ಒಂದು ಪ್ರಾಡಕ್ಟ್ ಇರುತ್ತಲ್ಲ, ಆ ಪ್ರಾಡಕ್ಟ್ಗೆ ಕ್ಯೂ ಆರ್ ಕೋಡ್ನ ಇಲ್ಲಿ ನಿಮ್ಮ ಒಂದು ಪ್ರಾಡಕ್ಟ್ಗೆ ಕ್ಯೂ ಆರ್ ಕೋಡ್ ಇರುತ್ತೆ ನೋಡಿ. ಅದು ಹೇಗೆ ಮಾಡೋದು ಕ್ಯೂ ಆರ್ ಕೋಡ್ ಅನ್ನೋದನ್ನು ಕೂಡ ಇಲ್ಲಿ ಹೇಳ್ಕೊಡ್ತೀನಿ. ಇಲ್ಲಿ ಸೆಲೆಕ್ಟ್ ಫ್ರಮ್ your Meesho ಆರ್ಡರ್ಸಲ್ಲಿ ಇದೆಯಾ ಅಥವಾ select from your wish list product product ಬಂದು ಮೀಶೋ ಆರ್ಡರ್ಸಲ್ಲಿ ಇದೆಯಾ ಅಥವಾ your wish ಲಿಸ್ಟಲ್ಲಿ ಇದೆಯಾ ಅಂತ ನೋಡಬೇಕಾಗುತ್ತೆ. First paste Meesho product link paste ಮಾಡ್ಕೊಳ್ಳೋಣ ಲಿಂಕನ್ನ.
ಅದಾದಮೇಲೆ ಸೆಲೆಕ್ಟ್ ಫ್ರಮ್ your Meesho ಆರ್ಡರ್ಸಲ್ಲಿದೆಯಾ, wish ಲಿಸ್ಟಲ್ಲಿದೆಯಾ? ನಾನು ಮೀಶೋ ಆರ್ಡರ್ಸಲ್ಲಿದೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಡನ್ ಮಾಡೋಣ. ಈಗ ಇದಕ್ಕೆ ಕ್ಯೂ ಆರ್ ಕೋಡ್ ಮಾಡ್ಕೊಳ್ಳೋಣ ಅಲ್ವಾ? ಜಸ್ಟ್ ನಾನು ಪಿಂಕ್ ಅಂತ ಹಾಕ್ತೀನಿ. ಹಾಕ್ದಾಗ ಇಲ್ಲಿ ಜನ್ರೇಟ್ ಕ್ಯೂ ಆರ್ ಅಂತ ಬರುತ್ತೆ. ಇಲ್ಲಿ ನಿಮ್ಮ ಒಂದು ಪ್ರಾಡಕ್ಟ್ದು ಫೋಟೋ ಬರುತ್ತೆ. ಈಗ ಜನ್ರೇಟ್ ಆಗುತ್ತೆ ನಿಮ್ಮ ಒಂದು Q R code. Go to home. ಇವಾಗ ನಿಮ್ಮ ಒಂದು ಗ್ಯಾಲರಿಲಿ ಸೇವ್ ಆಗಿರುತ್ತೆ. ನೆಕ್ಸ್ಟ್ ಬಂದಿಲ್ಲಿ automatical D M product links to user, automatically D M product links to users ಅಂದರೆ ನಿಮ್ಮ ಒಂದು ಪ್ರಾಡಕ್ಟ್ ನಿಮ್ಮ ಒಂದು ಪ್ರಾಡಕ್ಟ್ ರಿವ್ಯೂಗೆ ನೀವು ಎಲ್ಲರಿಗೂ ಲಿಂಕನ್ನ ನೀವು ಕಳ್ಸೋಕ್ಕಾಗಲ್ಲ. ಅದರಿಂದ ಹೇಳಿ ಇಲ್ಲಿ ಆಟೋಮೆಟಿಕ್ ಡಿ ಎಮ್ ಅಂದರೆ ಆಟೋಮೆಟಿಕ್ಕಾಗಿ ಮೆಸೇಜ್ ಹೋಗುತ್ತೆ, ಅವರಿಗೆ ರಿಪ್ಲೈ ಹೋಗುತ್ತೆ. Next create links for YouTube or Insta stories or Facebook. ನಿಮ್ಮ ಒಂದು Instagram ಸ್ಟೋರಿ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರ್ಬೋದು, ಫೇಸ್ಬುಕ್ಕಲ್ಲಿ ಆಗಿರ್ಬೋದು, ನಿಮ್ಮ ಒಂದು ರಿವ್ಯೂ ಹಾಕಿದರೆ ಆ ಪ್ರಾಡಕ್ಟ್ ಲಿಂಕ್ನ ನೀವಿಲ್ಲಿ ಹಾಕಬೇಕಾಗುತ್ತೆ. ಅದರಿಂದ ನೀವು ಅರ್ನಿಂಗ್ಸ್ನ ಕೂಡ ಮಾಡಬಹುದು. ಈ ರೀತಿ ನಿಮ್ಮ ಒಂದು ಪೇಜ್ ಕಾಣಿಸುತ್ತೆ. ನೀವು Instagram ಲಿಂಕ್ನ ನೀವು ಇಲ್ಲಿ ರಿಜಿಸ್ಟರ್ಡ್ ಮಾಡ್ಕೊಂಡಿದ್ರೆ ನಿಮ್ಮ ಒಂದು ಪೇಜ್ ಈ ರೀತಿ ಕಾಣಿಸುತ್ತೆ. ಆವಾಗ ನೀವು ಅಫಿಲಿಯೇಟ್ ಮಾರ್ಕೆಟಿಂಗ್ನ ಆರಾಮ್ಸೆ ನೀವು ಅರ್ನಿಂಗ್ಸ್ನ ಮಾಡ್ಬೋದು ಅಫಿಲಿಯೇಟ್ ಮಾರ್ಕೆಟಿಂಗ್ನಿಂದ. ನೋಡಿ, ಆಟೋ ಡಿ ಎಮ್ ಇದೆಲ್ಲ ನಾನು ಆಲ್ರೆಡಿ ವೀಡಿಯೋದಲ್ಲಿ ತಿಳಿಸಿದ್ದೀನಿ. ನನ್ನ ವೀಡಿಯೋದು ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಕೆಲವರು ಫೇಕ್ ಅಂತ ಅಂತಿದ್ರು, ಬಟ್ ಇದು ಯಾವುದೇ ರೀತಿಯಾದಂಥ ಫೇಕ್ ಅಲ್ಲ. ಹಂಡ್ರೆಡ್ ಪರ್ಸೆಂಟ್ ನೀವು ಅರ್ನಿಂಗ್ಸ್ನ ಮಾಡ್ಬೋದು. ಇದಕ್ಕೆ ಯಾವುದೇ ರೀತಿಯಾದಂಥ ಇನ್ವೆಸ್ಟ್ಮೆಂಟ್ ಕೂಡ ನೀವು ಹಾಕೋಂಗಿಲ್ಲ. ಆರಾಮ್ಸೆ ನೀವು ಅರ್ನಿಂಗ್ಸ್ನ ಮಾಡಬಹುದು.
ನೋಡಿದ್ರಲ್ವಾ ಗೈಸ್, meesho affiliate marketing ನ Instagram ಫಾಲೋವರ್ಸ್ ಇದ್ದು ಹೇಗೆ ಮಾಡೋದು, Instagram ಫಾಲೋವರ್ಸ್ ಇಲ್ಲ ಅಂದ್ರೆ ಹೇಗೆ ಮಾಡೋದು, ಹಾಗೆ ಕಮಿಷನ್, ನಮ್ಮ ಒಂದು ಕಮಿಷನ್ ಯಾವಾಗ ಬರುತ್ತೆ ಅಂತ ಕೂಡ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳಿದ್ದೀನಿ ಅಂತ ಅನ್ಕೊಳ್ತೀನಿ. ತಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಮರಿದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.